ಸರ್ ಕ್ವಾಲಿಟಿ ಬಗ್ಗೆ ಹೇಳ್ತಾ ಇದ್ರು. ಸೊ ಕ್ವಾಲಿಟಿ ಅಂದರೆ ಸಾಕಷ್ಟು ಸರ್ಟಿಫಿಕೇಶನ್ಸ್ ಆಗಬೇಕಾಗಿರುತ್ತೆ. ಈ ಪ್ರೋಸೆಸ್ಗಳ ಬಗ್ಗೆ, ಸರ್ಟಿಫಿಕೇಶನ್ಸ್ ಬಗ್ಗೆ ನೀವೇನು ಹೇಳ್ತೀರಾ?
ಯಾವುದೇ ಒಂದು ಪ್ರಾಡಕ್ಟು ಕ್ವಾಲಿಟಿ ಚೆನ್ನಾಗಿದೆ ಅನ್ನೋದಕ್ಕೆ ನಾವು ಅದಕ್ಕೆ ಅವಶ್ಯಕತೆ ಇರತಕ್ಕಂಥ ಸರ್ಟಿಫಿಕೇಷನ್ ಭಾಳ ಇಂಪಾರ್ಟೆಂಟ್ ಒಂದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಮಗೆ ಜಿ ಎಮ್ ಪಿ ಸರ್ಟಿಫಿಕೇಷನ್ ಆಗಿದೆ, ಆಯುಷ್ ಸರ್ಟಿಫಿಕೇಷನ್ ಆಗಿದೆ, ಅದ್ರ ಜೊತೆಗೆ T U V I S O certification ಸಹ ನಮಗಾಗಿದೆ ಅನ್ನೋದು ನಮ್ಗೆ ಹೆಮ್ಮೆ ವಿಷಯ. ಇದು ಒಂದು ಭಾಗ. ಇನ್ನೊಂದು ಭಾಗ ಏನಂದರೆ, ಸರ್ಟಿಫಿಕೇಷನ್ ಜೊತೆಗೆ ನಮ್ಮ ಪ್ರಾಡಕ್ಟು ಯೋಗ್ಯವಾಗಿದೆ, ಇದು ಕೆಲಸ ಮಾಡುತ್ತೆ ಅಂತ ನಮಗೆ ಗೊತ್ತಾಗಬೇಕಾದ್ರೆ ನಾವೇ ಕೆಲವೊಂದು ಟೆಸ್ಟ್ಗಳನ್ನ ಮಾಡ್ತೀವಿ. ಪ್ರೀ ಕ್ಲಿನಿಕಲ್ ಸ್ಟಡಿ ಅಂತ ಮಾಡಿದ್ದೀವಿ.
ಇದೆಲ್ಲ ನಂಬಿಕೆ ಜೊತೆಗೆ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಪ್ರಾರಂಭ ಮಾಡಿದ್ದೆ ನನ್ನ ವೈಯಕ್ತಿಕ. ಇವತ್ತು ಕೂಡ ನಾನು ಅಳಿಯಲ್ಲ ನಮ್ಮದೇ ಪ್ರಾಡಕ್ಟು. ಒಂದು ಐವತ್ತು ಅರವತ್ತು ಎಮ್ ಎಲ್ noni ಹಾಕ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರಿಗೆ ಮಿಶ್ರಣ ಮಾಡಿ noni ಕುಡಿದೋದ್ರೆ ಏನೋ ಒಂದು ಅಸಮಾಧಾನ, noni ಬೇಕೇ ಬೇಕಂತ.
ಇನ್ನ ಕಂಪ್ಲೀಟ್ ಆಗಲ್ಲ,
ನಾನು ಮತ್ತು ನನ್ನ ಕುಟುಂಬದಲ್ಲಿ ಅಥವಾ ನನಗೀಗ ಕೃಷ್ಣಪ್ಪನವರ ಉದಾಹರಣೆ ಹೇಳಿದೆ, ಈಗ ಬೇಕಾದಷ್ಟು ಜನ ಈಗ ಹತ್ತಾರು ವರ್ಷದಿಂದ noni ಬಳಸ್ತಾ ಇದ್ದಾರೆ. ಅಲ್ಲಿಂದನೂ noni ತಗೊಳ್ಳೋರು ಕಾಯಮಾಗಿದ್ದಾರೆ. ಕೊರೋನಾ ಟೈಮಲ್ಲೂ ಕೂಡ ನನ್ನ ಕ್ಲಾಸ್ಮೇಟ್ ಶೃಂಗೇರಿಯಲ್ಲಿ ಅವ್ರ ಮನೆಯಲ್ಲಿ ಎಲ್ರಿಗೂ ಕೊರೋನಾ ಬಂತು, ಇವರಿಗೂ ಕೊರೋನಾ ಪಾಸಿಟಿವ್ ಅಂತ ಹೇಳಿದರು ಡಾಕ್ಟ್ರು ಚೆಕ್ ಮಾಡುವಾಗ. ಆದರೆ ಫೀವರ್ ಆಗಲಿ ಅಥವಾ ಅದರ ಯಾವುದೇ ಸಿಂಪ್ಟಮ್ಸ್ ಇವ್ರಿಗೆ ಗೊತ್ತಾಗಲಿಲ್ಲ. ಒಂದು ಅದಕ್ಕೆ ನನಗೆ ಫೋನ್ ಏನು ಬಂದಿತ್ತು ಅಂದರೆ, ನಾನು ಒಂದು ವರ್ಷದಿಂದ ನಿಮ್ಮ ಪವರ್ ಪ್ಲಸ್ ತಗೊಳ್ತಾ ಇದ್ದೀನಲ್ಲ, ಅದಕ್ಕೆ ಬಹುಶಃ ನನಗೇನು ತೊಂದರೆ ಕೊಡ್ತೀನಿ ಅಲ್ಲ, ಪವರ್ಫುಲ್ ಆಗಿದ್ದೀನಿ ಅಂತ.
ಪವರ್ಫುಲ್ ಆಗಿದ್ದೀನಿ ಅಂತ.
ಈ ರೀತಿ ಎಲ್ಲ ಕಾಯಿಲೆಗಳಿಗೆ ಕಾಯಿಲೆ ಬಂದ ಮೇಲೆ ತಗೊಳ್ಳೋದಕ್ಕಿಂತ ಬಾರದೇ ಇದ್ದವ್ರು ತಗೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಯಾಕಂದರೆ ಆ ಇಮ್ಯುನಿಟಿ ರೆಸಿಸ್ಟೆನ್ಸ್ ಅವರೆಲ್ಲ ಸಹಜವಾಗಿ ನೋನಿಯಿಂದ ಸಿಕ್ಕಿರುತ್ತೆ.
ಬೆಳಿಗ್ಗೆ ಎದ್ದಾಗ ಹಾಸ್ಗೆಯಿಂದ ಎದ್ದು ಬರೋಕಾಯ್ತಿನಿಲ್ಲ, ಮೆಟ್ಲು ಹತ್ತಕ್ಕಾಯ್ತಿನಿಲ್ಲ, ಇಳ್ಗಕ್ಕಾಯ್ತಿನಿಲ್ಲ. ನನ್ನ ಮಗ ನನ್ನ ಕಷ್ಟ ನೋಡಿದೆ ಆರ್ ಪೆಸ್ ತರಿಸ್ಕೊಟ್ಟ. ಮೂರು ತಿಂಗಳಿಂದ ತಕತೀನಿ. ಬೆನ್ನು ನೋವು ಕಡಿಮೆ ಆಗೈತೆ, ಸೊಂಟೆ ನೋವು ಕಡಿಮೆ ಆಗದ, ಮಂಡಿ ನೋವು ಕಡಿಮೆ ಆಗದ. ಇವಾಗ ಎಲ್ಲ ಕೆಲಸನೂ ಮಾಡ್ತೀನಿ. ನಾನೇ ತೋಟ ಮಾಡಿದ್ದೀನಿ, ನಾನೇ ನೀರು ಹಾಕ್ತೀನಿ, ಕಳೆ ಕೀಳ್ತೀನಿ. ತುಂಬ ಖುಷಿಯಾಗಿದ್ದೀನಿ. ಯಾವ ನೋವು ಇಲ್ಲ. amrithnoniಗೆ ನಮಸ್ಕಾರ.
ಆರೋಗ್ಯದ ಭರವಸೆ amrithnoni.
ಸರ್, ಸಾಕಷ್ಟು ಪ್ರಶಸ್ತಿಗಳು ನಿಮ್ಮನ್ನ ಹುಡ್ಕೊಂಡು ಬಂದಿದೆ. ಸೊ ನಿಮ್ಮ ಸಂಸ್ಥೆಗೆ ನಿಮಗೆ ಸಾಕಷ್ಟು ಪ್ರಶಸ್ತಿಗಳು ಪ್ರೋತ್ಸಾಹದ ಮೂಲಕ ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಯಾವುದೇ ಒಂದು ಸಾಧನೆ ಪ್ರಾಮಾಣಿಕವಾಗಿದ್ದರೆ ಈ ಪ್ರಶಸ್ತಿಗಳು ಬರುತ್ತೆ. ಪ್ರಶಸ್ತಿಗಳು ಬಂದಾಗ ಏನಂದರೆ ನಮಗೊಂದು ಮಾರಲ್ ಸಪೋರ್ಟ್ ಸಿಕ್ಕಿದಾಗೆ, ಹಾಗೆ ನಮ್ಮ ನೈತಿಕವಾದ ಜವಾಬ್ದಾರಿನ ತುಂಬ ಜಾಸ್ತಿ ಮಾಡಿದಾಗೆ ಅದು ನಮಗೆ ಒಂದೊಂದು ಹಂತದಲ್ಲೂ ಅದು ಆ ರೀತಿ ಅನಿಸುತ್ತೆ, ಮತ್ತಷ್ಟು ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸಿದಾಗ ಆಗತ್ತೆ.
ಜವಾಬ್ದಾರಿ.
ಈಗ ಸಿಕ್ಕಿರೋದು ಒಂದು ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಿಕ್ತು. ಒಂದು ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು, ಮತ್ತು ರಾಷ್ಟ್ರಮಟ್ಟದ್ದು ಮದರ್ ತೆರೇಸಾ ಅವಾರ್ಡ್ ಕೂಡ ನನಗೆ ಸಿಕ್ಕಿದೆ.
ಜೊತೆಗೆ ರಾಜ್ಯ ಮಟ್ಟದ್ದು ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ.
ಆಮೇಲೆ ದುಬೈಯಲ್ಲಿ ಒಂದು ಪ್ರಶಸ್ತಿ ಬಂದಿತ್ತಲ್ಲ ನಿಮಗೆ?
ಅದು ನನಗೆ ನಾನು ಏನು ಈ ಲೈನಲ್ಲಿ ಬೆಳೀತಾ ಇದ್ದ ಹಾಗೆ ಕೆಲವರ ಮಾರ್ಗದರ್ಶನ ಬಳಸ್ಕೊಂಡು ನಾನೇನು ಈ noni ಬಗ್ಗೆ ಎಲ್ಲ ಕ್ರೋಢೀಕರಿಸಿದ್ದೆ, ಬೆಳೆಯಿಂದ ಉತ್ಪನ್ನದವರೆಗೆ, ಅದನ್ನೆಲ್ಲ ಒಂದು ಥೀಸಿಸ್ ರೂಪದಲ್ಲಿ ಬರೆದೆ. ಯು ಎಸ್ ಎ ಫ್ಲೋರಿಡಾ ಯೂನಿವರ್ಸಿಟಿಯಿಂದ ನನಗೆ ಒಂದು ಡಾಕ್ಟ್ರೇಟ್ ಸಿಕ್ ಕೂಡ ಸಿಕ್ತು ಅನ್ನೋದಕ್ಕೆ ಭಾಳ ಹೆಮ್ಮೆ ಆಗ್ತಾ ಇದೆ.
ನಮಗೂ ಬಹಳ ಖುಷಿ ಆಗುತ್ತೆ ನಿಮ್ಮನ್ನ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರು ಅಂತ ಕರೆಯೋದಕ್ಕೆ. ಅಂಡ್ ಕಂಗ್ರ್ಯಾಚುಲೇಷನ್ ಸರ್ ಎಲ್ಲ ಪ್ರಶಸ್ತಿಗಳಿಗೆ. ಸತತ ಹನ್ನೆರಡು ವರ್ಷಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಗಣನೀಯ ಸೇವೆಯನ್ನ ಸಲ್ಲಿಸಿದ್ದೀರಾ amrithnoni products ಮೂಲಕ ಅಂತ ಹೇಳ್ತಾ ಇದ್ದೀರಿ. ಆ್ಯಂಡ್ ಬಹಳ ಸಂತೋಷ ಆಗುತ್ತೆ ಇಂಥ ಒಂದು ಪ್ರಾಡಕ್ಟ್ ನಮ್ಮ ಕರ್ನಾಟಕದ್ದು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ನಮ್ಮೆಲ್ರಿಗೂ ಕೂಡ ಇದೆ. ಸಾಕಷ್ಟು ವಿಚಾರಗಳನ್ನ ಇವತ್ತು ವಿನಿಮಯ ಮಾಡ್ಕೊಂಡಿದ್ದೀರಾ. Thank you so much for joining sir. ನಮಸ್ಕಾರ.